Hello friends, welcome back to my channel. Today video ಇದೊಂದು ಸ್ಪೆಷಲ್ ತೌಡ್ ನುಚ್ಚಿನ ಕಡುಬು. ಜೋಳದ ಅನ್ನ ಮಾಡುವಾಗ ಜೋಳ ಏನು ಕುಡ್ತೀವಲ್ಲ ಒರಳಕಲ್ಲಲ್ಲಿ, ಅದು ಬರ್ತಕ್ಕಂಥ ತದಿ ಅಥವಾ ತೌಡಿಂದ ಮಾಡ್ತಕ್ಕಂಥ ಇದು ಕಡುಬು, ಸ್ಪೆಷಲ್ ಕಡುಬು ಅಂತಲೇ ಹೇಳ್ಬೋದು. ಇದು ಮಾಡಲಿಕ್ಕೆ ಮೊದಲು ನಾನಿಲ್ಲಿ ಒಂದು ಚಿಕ್ಕ ಬೌಲಲ್ಲಿ ಒಂದು ಟೀ ಲೋಟದಷ್ಟು ನೀರನ್ನು ಕಾಯಿಸ್ಲಿಕ್ಕಿಟ್ಟಿದ್ದೀನಿ. ಸ್ವಲ್ಪ ಉಪ್ಪಾಕಿ ಅದು ಕುದಿಲಿಕ್ಕೆ ಬಿಡಬೇಕು. ನಂತರ ನಾವೇನು ತೌಡು ತೊಗೊಂಡಿದ್ವಲ್ಲ, ಒಂದು ತಾಟಲ್ಲಿ ಹಾಕ್ತಾ ಇದ್ದೀನಿ. ನಂತರ ಒಂದು 2 ಟೀ ಸ್ಪೂನಷ್ಟು ಕಡಲೆಬೇಳೆನ ನೆನೆ ಹಾಕ್ಕೊಂಡಿದ್ದೆ ಒಂದು 2 ತಾಸು ಮುಂಚೆ. ಅದನ್ನು ಕೂಡ ಸ್ವಲ್ಪ ರುಬ್ಬಿ, ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು, ರುಬ್ಬಿ ಹಾಕಬೇಕು. ನಂತರ ಒಂದು 3 ಹಸಿಮೆಣಸಿನ್ಕಾಯಿ, ಜೀರಿಗೆನ ಕೂಡ ಮಿಕ್ಸಿ ಜಾರ್ಗೆ ಹಾಕಿ ಇಟ್ಕೋಬೇಕು. ನಂತರ ಇದೇನು ನೀರು ಮಳ್ತಾ ಇತ್ತಲ್ಲ, ಅದಕ್ಕೆ ನಾನು ಒಂದು ಲೋಟದಷ್ಟು ಅದೇ ಕಪ್ ಮೆಜರ್ಮೆಂಟಲ್ಲಿ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಒಂದು 2 ನಿಮಿಷ ಕುದ್ರೆ ಸಾಕು. ನಂತರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ತಣ್ಣಗಾದ ನಂತರ ಅದೇ ಒಂದು ತಾಟಿಗೆ ಹಾಕೋಬೇಕು. ಇವಾಗ ಹಸಿಮೆಣ್ಸಿಕಾಯಿ ಮತ್ತು ಜೀರಿಗೆ ರುಬ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕಿ ನಂತರ ಸ್ವಲ್ಪ ಉಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಕೂಡ ತೆಗೆದಿಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು, ಇದೇನು ಜೋಳದ ಹಿಟ್ಟಿನ ಸರಿ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು, ನಂತರ ಸಬ್ಬಸಿಗೆ ಸೊಪ್ಪು ಒಂದು ಹಿಡಿಯುವಷ್ಟು ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ತಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆಬೇಳೆನ ನೆನೆಸ್ಕೊಂಡು ಹಾಗೆ ಕೂಡ ಹಾಕ್ಕೋಬೋದು, ರುಬ್ಬೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ನೀರೇನು ಹಾಕಿಲ್ಲ. ಇವಾಗ ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಈ ಕಡುಬನ್ನು 2 ಶೇಪಲ್ಲಿ ಮಾಡ್ತೀವಿ. ಒಂದು ಮಿಟ್ಕಿ ಶೇಪಲ್ಲಿ, ಇನ್ನೊಂದು ಈ ಥರ ರೌಂಡ್ ಶೇಪಲ್ಲಿ ಮಾಡಿ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಇದು ಚಿಕ್ಕದಾಗಿ ಮಾಡೋದ್ರಿಂದ ಬೇಗ ಬೇಯುತ್ತೆ ಅಂತ ಅಷ್ಟೇ. ನೋಡಿ, ನಾನು ಈ ರೀತಿ ಮಾಡಿ ಒಂದು ಸ್ಟ್ರೈನರಲ್ಲಿ ಕೂಡ ಹಾಕಿ ಡೈರೆಕ್ಟಾಗಿ ಇಡ್ತಾ ಇದ್ದೀನಿ. ನಾನು ಈ ನೀರು ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೀರು ಬಿಸಿಯಾದ ನಂತರ ಈ ಸ್ಟ್ರೈನರ್ನ ನೀರು ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ ಆ ಪಾತ್ರೆ ಮೇಲೆ ಇಡ್ತೀನಿ. ನೋಡಿ, ಇದೇ ರೀತಿ ಎಲ್ಲವನ್ನು ಮಾಡಿಕೊಂಡು ಇವಾಗ ನೀರು ಕೂಡ ಕುದೀತಾ ಇದೆ. ಈ ಪಾತ್ರೆ ಮೇಲೆ ಈ ಸ್ಟ್ರೈನರ್ನ ಇಟ್ಟು ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇದು ಬೆಂದಿದೆ ಇವಾಗ. ನೋಡಿ, ಈ ರೀತಿ ಸ್ವಲ್ಪ ಮೊದಲು ಮೆತ್ತಗಿರುತ್ತೆ, ನಂತರ ಅದು ಗಟ್ಟಿಯಾಗುತ್ತೆ. ಪಕ್ಕದಲ್ಲಿ ಕೂಡ ಜೋಳದನ್ನ ಕೂಡ ರೆಡಿ ಆಗ್ತಾ ಇದೆ. ಈ ಜೋಳದನ್ನ ವೀಡಿಯೋನ ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ನೋಡಿ, ಕಡುಬು ಕೂಡ ಚೆನ್ನಾಗಿ ಬೆಂದಿದೆ. ಇದು ತಣ್ಣಗಾದ ನಂತರ ಒಂದು ತಟ್ಟೆಯಲ್ಲಿ ಹಾಕಿ ಇದಕ್ಕೆ ಮೆಣಸಿನ್ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್. Thank you.